Hi friends, welcome back to Shruthi vlogs Kannada YouTube channel.
Mulkattamma ಅಂದರೆ ಕಷ್ಟ ಕಾರ್ಪಣ್ಯಗಳಿಂದ ಕಳೆದು ಕೈ ಹಿಡಿಯೋಳು. ಮುಳ್ಕಟ್ಟಮ್ಮ ಅಂದರೆ ಮಾಟ ಮಂತ್ರನ ಹಿಂದಿರುಗಿಸೋ ವಿಶೇಷ ಅಲಂಕಾರ ಹಾಗೂ 11 ಥರದ ಆರತಿ ಇರುತ್ತೆ. ಭಕ್ತಾದಿಗಳ ಕೈಯಿಂದನೇ ಮಾಡಿದಂಥ ಪೊಂಗಲ್ಲು ಮೊಸರನ್ನ ನೈವೇದ್ಯ ಮಾಡುವಂಥ ಅದೃಷ್ಟ. ಮಹಾ ಮಂಗಳಾರತಿ ಇರುತ್ತೆ. ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಅನಾರೋಗ್ಯ, ದೆವ್ವಕಾಟ, ಪೀಡೆಕಾಟ ಏನೇ ಇದ್ದರೂ ಕೂಡ ಮೊರೆ ನೀರನ್ನು ಹಾಕಿಸ್ಕೊಬೋದು. ಏನಾದರೂ ಯಾರಾದರೂ ನಿಮಗೆ ಮಾಟ ಮಂತ್ರ ತಂತ್ರ ಮಾಡಿದ್ದಾರೆ ಅಂದರೆ ಅಮ್ಮನ ತ್ರಿಶೂಲಕ್ಕೆ ಕಾರೆ ಮುಳ್ಳು ಚೀಟಿ ಬರೆದು ನೀವು ಅಂಟಿಸೋದ್ರಿಂದ ಕೂಡ ನಿಮ್ಮ ಒಂದು ಕಷ್ಟ ಹೋಗುತ್ತೆ ಅಂತಲೇ ಹೇಳ್ಬೋದು. ಅವತ್ತು ಭಾನುವಾರ ಅನ್ನದಾನ ಕೂಡ ಇರುತ್ತೆ. ಎಷ್ಟೇ ಜನ ಬಂದಿದ್ದರೂ ಕೂಡ ಅಮ್ಮನಿಗೆ ವಿಶೇಷ ಅಲಂಕಾರ. ಮಾಟ ಮಂತ್ರ ತೆಗೆಯೋದಕ್ಕೆ ಭಾನುವಾರ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಅಮ್ಮನಿಂದ ಪುಷ್ಪ ಕೂಡ ಕೇಳ್ಬೋದು, ಅಂದರೆ ಹೂ ಕೂಡ ಕೇಳ್ಕೊಬೋದು. ಕೆಲಸ ಕಾರ್ಯಗಳು ಆಗಬೇಕು ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಮ್ಮನ ಮೊರೆ ಹೋದರೆ ತುಂಬಾ ಒಳ್ಳೆಯದು.
ನೋಡ್ತಾ ಇದ್ದೀರಲ್ಲ, ಇದೇ ಮುಳ್ಕಟ್ಟಮ್ಮನ ದೇವಸ್ಥಾನ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರೋದ್ರಿಂದ ದೇವಸ್ಥಾನದ ಅಭಿವೃದ್ಧಿಯನ್ನು ಕೈಗೊಂಡಿದ್ದಾರೆ. ಯಾರಿಗಾದರೂ ಸಹಾಯ ಮಾಡುವ ಮನಸ್ಸಿದ್ದರೆ ಅಂಥವರು ಇಟ್ಟಿಗೆ ತೆಗೆದುಕೊಡುವ ಮುಖಾಂತರ, ಸಿಮೆಂಟ್ ತಗೊಡುವುದು ಅಥವಾ ಧನ ಸಹಾಯ ಮಾಡೋದು, ಈ ರೀತಿ ಕಾಣಿಕೆಯಾಗಿ ಕೊಡುವುದು. ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಇವತ್ತು ಇಲ್ಲಿ ತಾಯಿಯ ಅಲಂಕಾರ ಮತ್ತು ಜನಗಳು ಎಲ್ಲ ನೋಡ್ತಾ ಇದ್ರೆ ಹಬ್ಬದ ಸಂಭ್ರಮ, ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ, ಸಂತೋಷ, ನೆಮ್ಮದಿ ಸಿಗುತ್ತೆ.
ಫಸ್ಟ್ ಟೈಮ್ ಬಂದಿರೋದು ನಾನು. ಅದು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ನೋಡಿದ್ದು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಫಸ್ಟ್ ಟೈಮ್.
ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ. ನಮ್ಗೆ ಅನುಕೂಲ ಆಗೈತೆ. ಈ ಅಮ್ಮನಿಂದ ಅನುಕೂಲ ಆಗಿದೆ. ನಾವು ಅಕ್ಕಪಕ್ಕದವ್ರಿಗೆಲ್ಲ ಹೇಳಿದ್ದೀವಿ. ನಮ್ಗೆ ತುಂಬಾ ವಾರ ವಾರ ಬರೋಣ ಬರೋಣ ಅನ್ಸ್ತದೆ. ನಮ್ಗೆ ಏನ್ ಅನ್ಸ್ಕೊಂತೀವಿ ನಮ್ಮ ಮನಸ್ಸು ಅದು ಪರ್ಫೆಕ್ಟ್ ಐತೆ. ತುಂಬಾ ಸಂತೋಷ ಇದೆ. ನಾನು ಅಮ್ಮನ.
ಇಲ್ಲಿ ತುಂಬ ದಿನಗಳಿಂದ ಬರ್ತಾ ಇರೋ ಭಕ್ತಾದಿಗಳು ಇದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಅಂದರೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಿಂದ ನೋಡ್ಕೊಂಡು ಬಂದಿರೋ ಭಕ್ತಾದಿಗಳು ಇದ್ದಾರೆ. ಇವರೆಲ್ಲ ಏನು ಹೇಳ್ತಾರೆ ಅನ್ನೋದನ್ನ ನೀವೇ ನೋಡ್ಕೊಂಡು ಬನ್ನಿ. ಹಾಗೆ ಇಲ್ಲಿ ಸೌಂಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಜನಗಳ ಗಲಾಟೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ಪಷ್ಟವಾಗಿ ಕೇಳಿಸ್ದೇ ಇರ್ಬೋದು. ಯಾರೂ ತಪ್ಪು ತಿಳ್ಕೊಬೇಡಿ.
ನಾನು 5 ತಿಂಗಳಿಂದ ಬರ್ತಾ ಇದ್ದೀನಿ. ಹುಷಾರಿಲ್ದಿರ ಹುಷಾರಾಯ್ತು. ಅದಕ್ಕೆ ಇವತ್ತು ಬಂದೆ. ನನ್ಗೆಲ್ಲ ಅನುಕೂಲ ಆಯ್ತು.
ನಮ್ಮ ಯಜಮಾನ್ರಿಗೆ ಹುಷಾರಿರ್ಲಿಲ್ಲ. ಅವ್ರು ಬಂದಾಗಿಂದ ಚೆನ್ನಾಗಿ
ಇಲ್ಲಿಗೆ ಬಂದ್ಮೇಲೆ ಹುಷಾರಾಗಿ ಚೆನ್ನಾಗಾಗಿದ್ದಾರೆ.
ಹುಷಾರಾದ್ರು. ಎಲ್ಲ ಒಳ್ಳೇದಾಗಿದೆ ಬಂದಾಗಿಂದ ನಮ್ಗೆ.
ಇನ್ನೂ ತುಂಬ ಜನ ಇದ್ದಾರೆ. ಅವ್ರಿಗೆ ಯಾರಿಗೂ ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಆಗ್ತಿಲ್ಲ, ಅವರು ಮುಜುಗರ ಪಡ್ಕೊತಾ ಇದ್ದಾರೆ. ಮತ್ತು ಸ್ವಲ್ಪ ಕೆಲವ್ರಿಗೆ ಭಯ ಕೂಡ ಇರುತ್ತೆ ಕ್ಯಾಮ್ರಾದಲ್ಲಿ ಅಂದರೆ ವಿಡಿಯೋದಲ್ಲಿ ಬರೋದಕ್ಕೆ. ಸೊ ಹಾಗಾಗಿ ನೋಡ್ಕೊಂಡು ಬಂದ್ರಿ ಅಲ್ವಾ, ಎಂಥದೇ ಆರೋಗ್ಯ ಸಮಸ್ಯೆ ಇದ್ದರೂ ಎಲ್ರಿಗೂ ಕೂಡ ಇಲ್ಲಿ ಆರೋಗ್ಯ ಸುಧಾರಣೆ ಆಗಿದೆ. ಇನ್ನು ಕೆಲವರು ಹಾಸ್ಪಿಟ್ಲಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಅಲ್ಲಿ ಗುಣವಾಗಿಲ್ಲ ಅಂತ ಇಲ್ಲಿ ದೇವರ ಸನ್ನಿಧಾನಕ್ಕೆ ಬಂದ ಮೇಲೆ ಅಮ್ಮನವರ ಸನ್ನಿಧಾನದಲ್ಲಿ ಅವರಿಗೆ ಗುಣವಾಗಿದೆ ಅಂತ ಹೇಳ್ತಾ ಇದ್ರು. ದೂರದಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಮೈಸೂರಿಂದ, ಹಾಸನಿಂದ, magadi ಯಿಂದ, ರಾಮನಗರದಿಂದ, ಬೆಂಗಳೂರಿಂದ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೀವು ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ಲ ಅಂದರೆ, ನಿಮ್ದೇನಾದರೂ ಕಳ್ತನ ಆಗಿದ್ರೆ, ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಆ ಥರದ್ದೆಲ್ಲ ದೇವಿ ಹತ್ರ ತುಂಬಾ ಪವರ್ಫುಲ್. ಇಲ್ಲಿ ಅವರಾಗ ಅವರೇ ತಂದು ಕೊಡೋ ಥರ ಮಾಡುತ್ತೆ ಅಮ್ಮನವರ ನಂಬಿದ್ರೆ ನೀವು. ಇಲ್ಲಿಗೆ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಕೂಡ ಬರ್ತಾರೆ. ನಾವು ಹೋದ ದಿನ ರಾಮನಗರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಕೂಡ ಬಂದಿದ್ದರು. ಇವಾಗ ಅಮ್ಮನವರಿಗೆ ಮಹಾಮಂಗಳಾರತಿ ಮತ್ತು ಪೂಜೆ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಸವಣ್ಣನ ಆಶೀರ್ವಾದ ತಗೊತಾ ಇದ್ದಾರೆ. ತಾಯಿಯನ್ನು ಬಲವಾಗಿ ನಂಬಿ ಗಟ್ಟಿಯಾಗಿ ಇಟ್ಕೊಂಡ್ರೆ ನಮ್ಗೆ ಯಾವುದೇ ಥರದ ಕಷ್ಟದ ಸಮಯ ಆಗಲಿ, ಸುಖದ ಸಮಯ ಆಗಲಿ, ಯಾವಾಗಲೂ ನಾವು ತಾಯಿನ ಬಿಡ್ದಂಗೆ ಪೂಜಿಸ್ತಾ ಇದ್ದರೆ ಎಂಥ ಸಮಯದಲ್ಲೂ ನಮಗೆ ಒಳ್ಳೆಯದಾಗುತ್ತೆ. ಇವಾಗ 11 ಥರದ ಮಹಾಮಂಗಳಾರತಿನ ಮಾಡ್ತಾ ಇದ್ದಾರೆ ತಾಯಿಗೆ. ಇಲ್ಲಿ ಅರ್ಚಕರು ಅಷ್ಟೇ ತುಂಬ ಅಚ್ಚುಕಟ್ಟಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆನ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವೇ. ಇಲ್ಲಿ ಅರ್ಚಕರು ಇಷ್ಟೊಂದು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಅಲ್ಲಿ ಬಂದ ಎಲ್ಲ ಭಕ್ತಾದಿಗಳಿಗೂ ಬೇಗ ಒಲಿಯೋದು.
ಒಳಗೇನ್ ಕೆಲ್ಸಿಲ್ಲ, ಎಲ್ಲ ನಡ್ರಿ ಆಚೆ. ಅಣ್ಣ, ಅಷ್ಟೇ ದೇವ್ರನ್ನ ಆಚೆ.
ಇವರು ಇದೇ ಊರವರು, ಇಲ್ಲಿ ಬ್ಯಾಂಡ್ ಬಾರಿಸ್ತಾ ಇದ್ದಾರೆ. ಬೇರೆ ಯಾವ ಕಡೆಯಿಂದ ಕಾಂಟ್ಯಾಕ್ಟ್ ಬಂದ್ರೂ ಹೋಗ್ತಾರಂತೆ. ನಮಗೂ ವಿಡಿಯೋ ಮಾಡಿ ಅಂತ ಇದ್ರು, ನೀವೇ ಕೇಳ್ಕೊಂಡು ಬನ್ನಿ.
ನಿಮಗೆಲ್ಲ ಕೊಡಿ ನೋಡೋಣ.
ಹೇಳಿ, ಏನು ಹೇಳ್ಬೇಕು ನಿಮಗೆ? ಏನಾಗಬೇಕು?
ಇವರೇ ನಮ್ಮ ಮೇಸ್ತ್ರಿ, ಇವ್ರು ಕೇಳಿ.
ಎಲ್ಲ ಕಡೆ ಹೋಗ್ತೀರಾ? ಎಲ್ಲ ಆರ್ಡರ್
ಹಾ, ಎಲ್ಲ ಎಲ್ಲಿಗೂ ಆರ್ಡ್ರ್ ಕೊಡಿಗೂ ಹೋಗ್ತಿರ್ತೀವಿ.
ಯಾವ ಊರವ್ರು ನೀವು?
ನಮ್ದು ಇದೆ, ಇಲ್ಲೇ ಪಕ್ಕ.
ಯಾಕಪ್ಪ ಇವರೆಲ್ಲ ಹೆಂಗೆ ಕುಳಿತುಕೊಂಡಿದ್ದಾರೆ ಅನ್ಕೊತಿದ್ದೀರಾ? ನಾನು ಆವಾಗಲೇ ಹೇಳಿದ್ನಲ್ಲ, ಇವರು ಅರ್ಶಿನದ ನೀರು ಅಥವಾ ಮೊರೆ ನೀರು ಅಂತ ಏನು ಹೇಳ್ತೀವಿ, ಅದನ್ನು ಇವಾಗ ತಲೆ ಮೇಲೆ ಹಾಕಿಸ್ಕೊಳ್ಳೋದಕ್ಕೆ ಎಲ್ಲರೂ ಈ ರೀತಿ ಕುಂತಿದ್ದಾರೆ. ಯಾರು ಬೇಕಾದರೂ ಹಾಕಿಸ್ಕೋಬೋದು. ನಮಗೆ ಎಂಥದೇ ಆರೋಗ್ಯ ಸಮಸ್ಯೆ ಇದ್ರೂ ಎಲ್ಲ ನಿವಾರಣೆ ಆಗುತ್ತೆ. ಬೆಚ್ಚೋದು, ಕನಸಲ್ಲಿ ಮಿಟ್ಕೋದು, ಕೆಟ್ಟ ಕನಸು ಬೀಳೋದು, ದೆವ್ವದ ಕಾಟ, ಪೀಡೆ ಕಾಟ ಎಲ್ಲ ಹೇಳ್ತಾರಲ್ವ, ಅದರದ್ದು ಯಾವುದೇ ಥರ ಸಮಸ್ಯೆ ಇದ್ರೂ ಈ ಥರ ನಾವು ಮೊರೆ ನೀರನ್ನ ತಲೆ ಮೇಲೆ ಹಾಕಿಸ್ಕೊಳ್ಳೋದ್ರಿಂದ ಎಲ್ಲ ಪರಿಹಾರ ಆಗುತ್ತೆ. ಇವಾಗ ಎಷ್ಟು ಜನ ಕುಂತಿದ್ದಾರೆ ನೋಡಿ. ಆರೋಗ್ಯ ಸಮಸ್ಯೆ ಇರೋರು ಈ ರೀತಿ ಮೊರೆ ನೀರನ್ನ ಹಾಕಿಸ್ಕೊತಾ ಇದ್ದಾರೆ. ಯಾರೆಲ್ಲ ಮೊರೆ ನೀರು ಹಾಕ್ಸ್ಕೊಳ್ಳೋಕೆ ಕುಳಿತಿದ್ದಾರೆ, ಮುಂದೆಯಿಂದ ಮೊರೆ ನೀರು ಹಾಕೊಂಡು ಹೋದಾಗೆ ಹಿಂದೆಯಿಂದ ದೇವರ ಹೊತ್ಕೊಂಡು ಬರ್ತಾರೆ ಅವ್ರ ಮೇಲೆ. ನೋಡ್ತಾ ಇರ್ಬೋದು, ಬೇಗ ಆರೋಗ್ಯ ಸುಧಾರಣೆ ಆಗಲಿ ಅಂತ.
ಮನುಷ್ಯನಿಗೆ ಬೇಕಾಗಿರೋದು ಮುಖ್ಯವಾಗಿ ಆರೋಗ್ಯ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಹೆಂಗೆ ಬೇಕಾದರೂ ಗಟ್ಟಿಯಾಗಿ ದುಡ್ಕೊಂಡು ತಿನ್ಬೋದು ಅಲ್ವಾ? ಸೊ ನಮ್ಮ ಆರೋಗ್ಯನ ಚೆನ್ನಾಗಿಟ್ಕೋಬೇಕು ಯಾವಾಗಲೂ. ಆರೋಗ್ಯನ ಯಾರ ಹತ್ರನೂ ಸಾಲ ಕೇಳಿ ಅಂತೂ ತೊಗೊಳಕ್ಕಾಗಲ್ಲ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರಲ್ವ, ಹಾಗೆ. ಅದಕ್ಕೆ ಮೊದಲು ಆರೋಗ್ಯದ ಬಗ್ಗೆ ಕೇಳ್ಕೊಳ್ಳೋಣ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳೋಣ. ನಾವು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ನಾವೇ ಚೆನ್ನಾಗಿಲ್ಲ ಅಂದರೆ ಆಮೇಲೆ ಏನು ಮಾಡೋಕ್ಕಾಗುತ್ತೆ? ನಮಗೆ ಎಷ್ಟೇ ಆಸ್ತಿ, ಹಣ, ಸಂಪತ್ತು ಎಲ್ಲನೂ ಇಟ್ಕೊಂಡು ಏನು ಮಾಡೋದು ಹೇಳಿ? ನಮ್ಗೆ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಅನುಭವ್ಸೋಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ ಅಂಥವರು ಇಲ್ಲಿ ಬಂದು ತಾಯಿಯ ದರ್ಶನ ಮಾಡಿಕೊಂಡು ಮೊರೆ ನೀರು ಹಾಕ್ಸ್ಕೊಂಡೋಗಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.
ಇಲ್ಲಿ ಹಿಡ್ಕೊಳ್ರಿ, ಕತ್ತಿನ ಹತ್ರ ಹಿಡ್ಕೊಳ್ರಿ. ಈ ಸೈಡ್ ಬರ್ರಿ, ಈ ಸೈಡ್ ಬರ್ರಿ. ಈ ಕಡೆ ಬಾ. ಶಿವ ಎಲ್ಲೋದು? ಶಿವ ಬರ್ರಿ ಇಲ್ಲಿ. ನೀವು ಅಲ್ಲೇನ್ ಮಾಡ್ತಿದ್ದೀರಾ?
ಬೇರೆ ಕಡೆ ದೇವಸ್ಥಾನಗಳಲ್ಲಿ ನೋಡಿದಾಗೆ ಹೆಣ್ಮಕ್ಳಿಗೆ ಈ ಥರ ದೇವ್ರನ್ನ ಎತ್ಕೊಳ್ಳೋದಕ್ಕೆ ಅವಕಾಶನೇ ಕೊಡಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹೆಣ್ಮಕ್ಳಿಗೂ ಅವಕಾಶ ಕೊಡ್ತಾರೆ. ತಾಯಿನ ಹೊತ್ಕೊಳ್ಳೋ ಅದೃಷ್ಟ ಎಷ್ಟು ಚೆನ್ನಾಗಿ ಸಿಗುತ್ತೆ ಅಲ್ವಾ? ಸೊ ಯಾರಿಗೆಲ್ಲ ಈ ಥರ ದೇವ್ರನ್ನ ಎತ್ಕೋಬೇಕು, ದೇವರ ಆಶೀರ್ವಾದ ಬೇಕು ಅನ್ನೋರು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋರು ಇಲ್ಲಿ ಹೋಗಿ ತಾಯಿಯ ದರ್ಶನ ಪಡ್ಕೊಂಡು ನಿಮಗೆ ಏನು ಆಸೆ, ಕನಸು ಏನೆಲ್ಲ ಇರುತ್ತೆ ಕೇಳ್ಕೊಂಡು ಬನ್ನಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ನೋಡ್ತಾ ಇದ್ದೀರಿ ಅಲ್ವಾ ಫ್ರೆಂಡ್ಸೇ, ಯಾವ ಥರ ಬಾಯಿ ಕಟ್ಟಾಕ್ಬಿಟ್ಟಿರ್ತಾರೆ ದೇವ್ರು ಬರ್ದೇ ಇರೋ ಥರ. ಅಂಥವ್ರು ಕೂಡ ಇಲ್ಲಿ ದೇವರು ಬರ್ತಾ ಇದೆ. ಅಷ್ಟೊಂದು ಪವರ್ಫುಲ್ ಶಕ್ತಿ ಇರೋದು ಮುಳ್ಕಟ್ಟಮ್ಮಗೆ. ತುಂಬ ಪವರ್ಫುಲ್ ಇದೆ ಇಲ್ಲಿ ಅಮ್ಮ ತಾಯಿಗೆ. ನೀವು ಕೂಡ ಯಾವುದೇ ಥರ ಸಮಸ್ಯೆಗಳಿದ್ರೂ ನೀವು ಎಲ್ಲೆಲ್ಲೆಲ್ಲ ಹೋಗಿ ಬಂದಿರ್ತೀರ, ಹಾಸ್ಪಿಟ್ಲಿಗೆ ಎಷ್ಟೊಂದು ಖರ್ಚು ಮಾಡಿರ್ತೀರ, ಏನೂ ಗುಣವೇ ಆಗಿರಲ್ಲ ಅಲ್ವಾ? ಸೊ ಅಂಥವ್ರು ಇಲ್ಲಿ ಹೋಗ್ಬಿಟ್ಟು ಬನ್ನಿ, ನಿಮಗೆ ಎಲ್ಲ ಒಳಿತಾಗುತ್ತೆ. ಮತ್ತು ನೀವು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೆಚ್ಚಿನ ಜನರಿಗೆ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ಒಬ್ಬರಲ್ಲ ಒಬ್ಬರು ಈ ಥರ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ಅಂಥವರಿಗೆ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೂ ಒಳ್ಳೇದು ಮಾಡ್ದಂಗಾಗುತ್ತೆ. ಸೊ ಎಲ್ಲರೂ ಶೇರ್ ಮಾಡಿ. ಮತ್ತು ಯಾರಿಗೆಲ್ಲ ನಿಮಗೇನಾದರೂ ಈ ವಿಡಿಯೋಯಿಂದ ಒಳ್ಳೆ ಮಾಹಿತಿ ಸಿಕ್ಕಿದೆ, ತುಂಬ ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಕೇಳಿದರೆ ಡಿಸ್ಪ್ಲೇ ಮೇಲೆ ಏನು ನಂಬರ್ ಕಾಣ್ತಾ ಇದೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮಗೆ ಹೆಚ್ಚಿನ ವಿಷಯನ ತಿಳಿಸ್ತಾರೆ. ಈ ಮುಳ್ಕಟ್ಟಮ್ಮನ ದೇವಸ್ಥಾನ ಬಂದು ಬೆಂಗಳೂರಿಂದ ಜಸ್ಟ್ ಒಂದು 20-25 ಕಿಲೋಮೀಟರ್ ಅಷ್ಟೇ ದೂರದಲ್ಲಿರೋದು. ಇದು ಬಂದು magadi Tirumale ಯಲ್ಲಿ ಇರುವಂಥದ್ದು.
Magadi ಯ ತಿರುಮಲೆಯಲ್ಲಿ ನೆಲೆಸಿರುವಂಥ ಮುಳ್ಕಟ್ಟಮ್ಮ ತಾಯಿ. ನೀವು ಗೂಗಲ್ ಮ್ಯಾಪಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ magadi Tirumale ಮುಳ್ಕಟ್ಟಮ್ಮ ದೇವಸ್ಥಾನ ಅಂತಲೇ ಬರುತ್ತೆ. ಅಲ್ಲಿಗೆ ನೀವು ಲೊಕೇಶನ್ ಹಾಕ್ಕೊಂಡು ಡೈರೆಕ್ಟಾಗಿ ದೇವಸ್ಥಾನ ಹತ್ರನೇ ಹೋಗ್ಬೋದು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಹೊಸದಾಗಿ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಎಲ್ರಿಗೂ ಶೇರ್ ಮಾಡಿ.
ಇವಾಗ ಬಂದು ವಾಗ್ದಾನ ಕೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ನಮಗೆ ನಮ್ಮ ಅಂದ್ಕೊಂಡಿರೋದು ಕೆಲಸ ಸಕ್ಸಸ್ ಆಗುತ್ತೆ ಅನ್ನೋದಿದ್ದರೆ ತಾಯಿ ಬಲಗಡೆಯಿಂದ ತಿರುಗ್ತಾರೆ. ನೋಡ್ಬೋದು, ಅಮ್ಮ ಮುಳ್ಕಟ್ಟಮ್ಮ ಏನಿದ್ದಾರೆ, ಇದು ಹೊತ್ಕೊಂಡಿದ್ದಾರಲ್ಲ ಅದು ದೇವರು ಮುಳ್ಕಟ್ಟಮ್ಮ. ಇವಾಗ ದೇವರು ತಿರುಗುತ್ತೆ ನೋಡಿ, ಬಲಗಡೆಯಿಂದ ತಿರುಗುತ್ತೆ, ಕೆಲಸ ಆಗುತ್ತೆ ನಮ್ಮದು. ನಮ್ಮ ಆರೋಗ್ಯದ ಬಗ್ಗೆ ಅಥವಾ ಯಾವುದಾದ್ರೂ ಜಮೀನು ವಿಷಯವಾಗಿ, ಇಲ್ಲ ಯಾರಾದರೂ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದು ಯಾವುದೇ ವಿಷಯಗಳ ಬಗ್ಗೆ ಕೇಳ್ಕೊಂಡ್ರು ನಮಗೆ ಆ ಕೆಲಸ ಆಗುತ್ತೆ ಅನ್ನೋದಿದ್ದರೆ ಬಲಗಡೆಯಿಂದ ತಿರುಗುತ್ತೆ. ಇವಾಗ ಹೊತ್ಕೊಂಡಿದ್ದಾರೆ ನೋಡಿ, ಬಲಗಡೆಯಿಂದ ತಿರುಗುತ್ತೆ. ಇಲ್ಲ ಅಂದರೆ ಆಗಲ್ಲ ಅನ್ನೋದಿದ್ದರೆ ಎಡಗಡೆಯಿಂದ ತಿರುಗುತ್ತೆ. ಬಟ್ ಅಲ್ಲಿ ಹೋಗಿರೋರಿಗೆ ಯಾರಿಗೂ ಆಗಲ್ಲ ಅಂತ ಹೇಳೋದೇ ಇಲ್ಲ. ಇಲ್ಲಿ ಇವಾಗ ದೇವ್ರನ್ನ ಹೊತ್ಕೊಂಡಿದ್ದಾರಲ್ಲ ಜನಗಳು, ಅವ್ರಾಗ ಅವರೇ ತಿರ್ಗೋಕ್ಕಾಗಲ್ಲ, ಅಷ್ಟು ಪವರ್ಫುಲ್ ಐತೆ ಅದು. ತಾಯಿನೇ ತಿರುಗುತ್ತೆ, ತಾಯಿನೇ ತಿರುಗಿಸೋದು, ಅಷ್ಟೊಂದು ಪವರ್ಫುಲ್ ಇದಕ್ಕೆ. ನಾವು ಅಂದ್ಕೊಂಡಾಗೆಲ್ಲ ಅಲ್ಲ, ತುಂಬ ಶಕ್ತಿವಂತ ತಾಯಿ ಮುಳ್ಕಟ್ಟಮ್ಮ ತಾಯಿ. ಯಾರದೇ ಕೆಟ್ಟ ಕಣ್ಣು, ಕೆಟ್ಟ ದೃಷ್ಟಿ, ಮಾಟ ಮಂತ್ರ, ವಾಮಾಚಾರ, ಯಾವುದೇ ಥರದ ಪ್ರಾಬ್ಲಮ್ಗಳಿರಲಿ, ಮತ್ತು ಬಂಜೆತನ ಇರೋರಿಗೆ ಎಲ್ಲ ಥರದ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಾಳೆ ನಮ್ಮಮ್ಮ ತಾಯಿ ಮುಳ್ಕಟ್ಟಮ್ಮ. ನಿಮಗೆ ಏನಾದರೂ ಮನೆಯಲ್ಲಿ ಯಾವುದೇ ಕೆಲಸ ಸಕ್ಸಸ್ ಆಗ್ತಿಲ್ಲ, ಮತ್ತು ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ, ಒಂದ್ರ ಮೇಲೊಂದು ತೊಂದರೆಗಳಾಗ್ತಾಯಿದೆ ಅಂತ ಅಂದಾಗ
ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಅರ್ಥ. ಆವಾಗ ನೀವು ಬಂದು ಇಲ್ಲಿ ತಡೆ ಒಡೆಸೋದ್ರಿಂದ ಯಾವುದೇ ಥರದ ಸಮಸ್ಯೆಗಳಿದ್ರೂ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ಥರ ದೃಷ್ಟಿನ ತೆಗೆದು ತೊಡೆನ ಒಡ್ಕೊಡ್ತಾರೆ.
ಇವರು ಬೆಂಗಳೂರಿಂದ ಬಂದಿರೋದು. ಅವ್ರ ಮಗಳು ಚೆನ್ನಾಗಿರೋದಕ್ಕೆ ಮದುವೆ ಆಗಲಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡಿದ್ರಂತೆ.
ಹಾ,
ಇವಾಗೆಲ್ಲ ಒಳ್ಳೇದಾಗೈತೆ ಅಂತ ಹೇಳಿ ಹರಕೆ
ನಾವು ಕರೆದಿದ್ರು ಬಂದಿದ್ವಿ ತುಮಕೂರಿಂದ.
ನಿಮ್ಗೆ ಏನ್ ಒಳ್ಳೇದಾಗಿದೆ ಹೇಳಿ?
ತೀರಿಸ್ಕೊಂಡ್ರು.
ನಮ್ದು ಎಲ್ಲ ಒಳ್ಳೇದಾಗತ್ತಪ್ಪ ದೇವಸ್ಥಾನಕ್ಕೆ ಬಂದ್ಮೇಲೆ.
ಏನೇನ್ ಒಳ್ಳೇದಾಗಿದೆ ಅದು ಹೇಳಿ ಆಂಟಿ.
ಏನ್ ಮಗನ್ ಮದ್ವೆ ಆಗಿದೆ. ಮದ್ವೆ ಆಗಿದೆ, ಮಕ್ಳು ನಾವು ಅನ್ಕೊಂಡಿರೋದೆಲ್ಲ ಆಗಿದೆ. ಕೆಲಸ ಒಳ್ಳೆ ಸಿಕ್ಕಿದೆ.
ಒಳ್ಳೆ ಆರೋಗ್ಯ ಮತ್ತೆ ಜಮೀನು ವಿಷಯದಲ್ಲಿ
ಎಲ್ಲ ಕೊಟ್ಟಿದ್ದು. ಒಳ್ಳೆ ಸೊಸೆ ಸಿಗ್ಲಿ.
ಒಳ್ಳೆ ಸೊಸೆ ಸಿಗ್ಲಿ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ನಮ್ಮ ಮಗಳು ಮದುವೆ ಚೆನ್ನಾಗಾಯಿತು, ಒಳ್ಳೆ ಅಳಿಯ ಸಿಕ್ಕಿದ್ದಾರೆ, ನನಗೆ ಇವಾಗ ಒಳ್ಳೆ ಸೊಸೆ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ ಅಂತ. ಸೊ ನೀವು ಬೇಗ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ನಿಮ್ಮಲ್ಲಿ ಏನು ಸಮಸ್ಯೆಗಳಿದೆ ತಾಯಿ ಹತ್ರ ಹೇಳ್ಕೊಂಡು ಎಲ್ಲದಕ್ಕೂ ಪರಿಹಾರ ಮಾಡ್ಕೊಳ್ಳಿ. Thank you.